ಹಾಯ್ ಹಲೋ ವೀಕ್ಷಕರೇ, ಇವತ್ತು ನಿಮಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಬಜ್ಜಿ ರೆಸಿಪಿ ಮಾಡಿ ತೋರಿಸ್ಕೊತೀನಿ. ನಾನು ಯಾವ ರೀತಿಯಲ್ಲಿ ಇದನ್ನು ಪ್ರಿಪೇರ್ ಮಾಡ್ಕೊಳ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದ್ರಗೋಸ್ಕರ ನೋಡಿ, ಇಲ್ಲಿ ನಾನು ಹಸಿ ವಟಾಣಿ ಹಾಗೂ ಹಸಿ ನೇ ಏನು ಅವರೆಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಕಡ್ಡೆನ ನೆನೆಯಕ್ಕೆ ಇಟ್ಟಿದ್ದೆ ರಾತ್ರಿಯೇ. ಸ್ವಲ್ಪ ಶೇಂಗಾ ಬೀಜ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಹಸಿ ಕೂಡ ತೊಗೊಳ್ಬಹುದು, ಇಲ್ಲ ಅಂದರೆ ರಾತ್ರಿಯೇ ನೆನೆಸೋಕೆ ಇಟ್ಕೊಂಡ್ರೂ ಸಾಕು. ಈ ಥರ ನೀವು ಕುಕ್ಕರ್ನಲ್ಲಿ ಹಾಕಿ ಈ ಮೂರು ವಿಸಲ್ ಮಾಡಿಕೊಂಡ್ರೆ ಸಾಕು ವೀಕ್ಷಕರೇ, ಚೆನ್ನಾಗಿ ಇವು ಕುದ್ದೋಗುತ್ತವೆ. ಆಮೇಲೆ ಇದನ್ನು ನಾವು ಯಾವ ರೀತಿಯಾಗಿ ಬಜ್ಜಿ ಮಾಡೋಕ್ಕೆ ಉಪಯೋಗನ ಮಾಡ್ಕೊಳ್ತೀವಿ ಅಂತ ನಿಮ್ಮನ್ನು ಕೂಡ ಹೇಳ್ಕೊಡ್ತೀನಿ. ಸೊ ನೋಡಿ, ಕುಕ್ಕರ್ ವಿಸಿಲ್ ಹಚ್ಕೊಂಡು ಮೂರು ವಿಸಿಲಷ್ಟು ತೊಗೋಬೇಕು ವೀಕ್ಷಕರೇ. ಆಮೇಲೆ ಇದನ್ನು ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು. ನೆಕ್ಸ್ಟ್ ಇಲ್ಲಿ ಅದ್ರಗೋಸ್ಕರ ಇವಾಗ ಬಜ್ಜಿ ಸಲುವಾಗಿ ಏನೇನೆಲ್ಲ ಇಂಗ್ರೀಡಿಯೆಂಟ್ ಬೇಕಂತ ನಿಮ್ಮನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ, ನಾನು ಹುಣಸೆ ಹುಳಿನ ನೆನೆಯೋಕೆ ಇಟ್ಟಿದ್ದೆ, ಅದ್ರ ತೊ ತೊ ಎಲ್ಲ ತೊಗೊಂಡಿದ್ದೀನಿ. ಆಮೇಲೆ ಮೆಂತ್ಯ ಪಲ್ಯ, ಕುದಿಸ್ಕೊ ಇಟ್ಕೊಂಡಿರುವಂಥ ಕಾಳು, ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಕೊತ್ತಂಬರಿ, ಹಾಗೆ ಕಡಲೆ ಹಿಟ್ಟು. ಮತ್ತು ಇವಾಗ ನೆಕ್ಸ್ಟ್ ಪ್ರಿಪ್ರೇಷನ್ ನೋಡಿ ವೀಕ್ಷಕರೇ, ಇಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಲ್ವ, ಅದನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಕೂಡ ಗಂಟು ಲಂಸು ಏನೂ ಇರಬಾರ್ದು. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಸುಲಭವಾಗಿ ನಾವು ಬಜ್ಜಿಯನ್ನು ಮಾಡ್ಕೊಳ್ಬೋದು. ಇದು ಒಂದು ಉತ್ತರ ಕರ್ನಾಟಕ ಬಹಳಷ್ಟು ಸ್ಪೆಷಲ್ ಆಗಿರುವಂಥ ರೆಸಿಪಿ ಇದೆ. ಇದನ್ನು ನಾವು ರೊಟ್ಟಿ ಜೊತೆ ತಿಂದರೆ ಸಖತ್ತಾಗಿರುತ್ತೆ. ಹಾಗೂ ಇದು ಎರಡರಿಂದ ಮೂರು ದಿವಸವಾಗೂ ಚೆನ್ನಾಗಿ ಇರುತ್ತೆ. ಇದನ್ನು ಏನು ಕೆಟ್ಟು ಹೋಗೋದಿಲ್ಲ. ಸೊ ಇದನ್ನು ಭಾಳಷ್ಟು ಚೆನ್ನಾಗಿ ಇಷ್ಟಪಡುವಂಥ ಈ ಒಂದು ರೆಸಿಪಿನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆಮೇಲೆ ನೋಡಿ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬಜ್ಜಿ ಮಾಡೋಕ್ಕೆ. ಸೊ ಇಲ್ಲಿ ನಾನೊಂದು ಬೌಲು ಬಾಣಲೆನ ತೊಗೊಂಡಿದ್ದೀನಿ. ಅದರೊಳಗಡೆ ಸ್ವಲ್ಪ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಕ್ವಾಂಟಿಟಿ ಹೆಚ್ಚಿಗೆ ಮಾಡ್ತಾಯಿದ್ದೀನಿ. ಹಾಗಾಗಿ ನೀವು ಕ್ವಾಂಟಿಟಿ ಎಷ್ಟು ನಿಮಗೆ ಬೇಕೋ ಅಷ್ಟು ನೋಡಿ, ಕಡಿಮೆ ಹೆಚ್ಚಲ್ಲಿ ನೀವು ಮಾಡ್ಕೊಳ್ಬಹುದು. ಆಮೇಲೆ ಇಲ್ಲಿ ನಾನು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಕಾಯ್ದಿದ ಮೇಲೆ ಇವಾಗ ವೀಕ್ಷಕರು, ಇದರಲ್ಲಿ ನಾನು ಜೀರಿಗೆ ಸಾಸಿವೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯೋಕ್ಕೆ ಬಿಡಬೇಕು. ಆಮೇಲೆ ವೀಕ್ಷಕರಲ್ಲಿ ನೋಡಿ, ಇಲ್ಲಿ ನಾನು ಸಾಸಿವೆ ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ. ಇವು ಚೆನ್ನಾಗಿ ಕಾಯಿ ಬೆಂದು ಚಟಪಟ ಅನ್ನೋಕ್ಕೂ ಸ್ಟಾರ್ಟ್ ಆಗಬೇಕು. ಸೊ ಇವಾಗ ನೋಡಿ, ಇದು ಚೆನ್ನಾಗಿ ಕಾಯ್ದಿದೆ ಹಾಗೂ ಸಾಸಿವೆ ಹಾಗೂ ಜೀರಿಗೆ ಕೂಡ ಚಟಪಟ ಅನ್ನೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಆಮೇಲೆ ವೀಕ್ಷಕರೇ, ಇದರಲ್ಲಿ ನಾನಿವಾಗ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಕೂಡ ಫ್ರೆಶ್ ಇರೋಂಥ ಹಾಕಿದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಇದು ಒಂದು ಹೆಲ್ದಿ ರೆಸಿಪಿ ಇರುತ್ತೆ ವೀಕ್ಷಕರೇ, ಯಾಕಂದರೆ ಇಲ್ಲಿ ಎಲ್ಲ ಥರವಾದ ತರಕಾರಿ ಕೂಡ ಇರುತ್ತವೆ. ಆಮೇಲೆ ವೀಕ್ಷಕರೇ, ಇಲ್ಲಿ ನಾನು ಸ್ವಲ್ಪ ದರದರೆಯಾಗಿ ಕುಟ್ಕೊಂಡಿರುವಂಥ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ತಾ ಇದ್ದೀನಿ. ಸೊ ಇದು ಎಷ್ಟು ಜಾಸ್ತಿ ಪ್ರಮಾಣದಲ್ಲಿ ಹಾಕ್ತಿರಲ್ವ, ಬಜ್ಜಿಗೆ ಟೇಸ್ಟ್ ಅಷ್ಟು ಚೆನ್ನಾಗಿ ರೀತಿಯಲ್ಲಿ ಬರುತ್ತೆ. ಹಾಗಾಗಿ ನೋಡಿ, ಚೆನ್ನಾಗಿ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಕೂಡ ಪೂರ್ತಿಯಾಗಿ ಸೀದೋಗೋಕ್ಕೆ ಬಿಡಬಾರ್ದು, ಇಲ್ಲ ಅಂದರೆ ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಸೊ ನೋಡಿ, ಇವಾಗ ಚೆನ್ನಾಗಿ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೆ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಳ್ಬೇಕು ವೀಕ್ಷಕರೇ. ಈ ಥರ ಒಮ್ಮೆ ಮಾಡಿ ನೋಡಿ, ಸಖತ್ತು ಟೇಸ್ಟಿಯಾಗಿರುತ್ತೆ. ಹಾಗೂ ಯಾವಾಗ ಕೂಡ ನಾವು ನೋಡಿ ಕೆಲವೊಮ್ಮೆ ಏನು ಕಾಯಿಪಲ್ಯ ಮಾಡಬೇಕಪ್ಪ ಅಂತ ಯೋಚನೆ ಮಾಡಿರ್ತೀವಿ. ಹಾಗಾಗಿ ಇದನ್ನು ಮಾಡ್ಕೊಂಡು ಬಿಟ್ಟರೆ ಸಾಕು. ಸಜ್ಜೆ ರೊಟ್ಟಿ ಅಥವಾ ಜೋಳದ ರೊಟ್ಟಿ ಕೂಡ ಬಹಳಷ್ಟು ಸಖತ್ತಾಗಿ ಇರುತ್ತೆ. ಆಮೇಲೆ ವೀಕ್ಷಕರೇ, ಇಲ್ಲಿ ನಾನು ಈರುಳ್ಳಿ, ಸೊಪ್ಪು, ಉಳ್ಳಾಗಡ್ಡಿ ತಪ್ಪಲನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದ್ರ ಪೂರ್ತಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕೂಡ ಇಲ್ಲಿ ನಮಗೆ ಹಸಿ ವಾಸನೆ ಬರಬಾರ್ದು. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು ವೀಕ್ಷಕರೇ. ಸೊ ಈ ಥರ ಒಮ್ಮೆ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗೂ ಇವಾಗ ಈ ಒಂದು ಎಳ್ಳು ಅಮಾವಾಸ್ಯೆಗಂತೂ ಇದು ಭಾಳಷ್ಟು ಸ್ಪೆಷಲು. ಸೊ ಹಾಗಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಚೆನ್ನಾಗಿ ಇದು ಇವಾಗ ಬೇಯ್ದಿದೆ. ಇದರಲ್ಲಿ ಇವಾಗ ಹಸಿ ವಾಸನೆ ಹೋಗಿದೆ. ಆಮೇಲೆ ಇಲ್ಲಿ ನಾನು ಇವಾಗ ಮಸಾಲೆಗಳನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮೊದಲು ವೀಕ್ಷಕರಲ್ಲಿ ನಾನು ಅರಿಶಿಣವನ್ನು ಹಾಕ್ತಾ ಇದ್ದೀನಿ. ಅರಿಶಿಣ ಹಾಕಿರೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪನೇ ಹಾಕಿ ಮತ್ತೆ ಆಮೇಲೆ ಬೇಕಾದರೆ ಕಡಿಮೆ ಹೆಚ್ಚು ಮಾಡ್ಕೋಬೋದು. ಆಮೇಲೆ ವೀಕ್ಷಕರಲ್ಲಿ ನಾನು ಕೆಂಪು ಖಾರದ ಪುಡಿ ಕೂಡ ಹಾಕೋತಾ ಇದ್ದೀನಿ. ಎರಡು ಮೂರು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಈ ಥರ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಸೀದೋಗುತ್ತೆ. ಸೊ ಚೆನ್ನಾಗಿ ನೋಡಿ ಇವಾಗಿದ್ದು ಸ್ವಲ್ಪ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಂಡು ಆದಮೇಲೆ ಇದರಲ್ಲಿ ಇವಾಗ ಏನು ಆ್ಯಡ್ ಮಾಡ್ಕೋತೀನಿ ಅಂತ ನಿಮ್ಗೆ ಕೂಡ ಹೇಳ್ಕೊಡ್ತೀನಿ. ಸೊ ನೋಡಿ, ಇಲ್ಲಿ ನಾನು ಹುಳಿನ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಹುಣಸೆ ಹುಳಿನ. ಸೊ ಅದನ್ನು ಚೆನ್ನಾಗಿ ಇದರಲ್ಲಿ ಕೂಡ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದರಲ್ಲಿ ಮತ್ತೆ ಅದೇ ಒಂದು ಬೌಲಿಂದ ನಾನು ಎರಡಷ್ಟು ಹಾಗೂ ಅದರಿಂದನೇ ಮತ್ತೆ ಮೂರು ಬೌಲಷ್ಟು ನೀರಲ್ಲಿ ನಾನು ಹಾಕ್ಕೋತಾ ಇದ್ದೀನಿ. ಸೊ ನೀವು ಎಷ್ಟು ನಿಮಗೆ ಕ್ವಾಂಟಿಟಿಯಲ್ಲಿ ಬೇಕಂತ ನೀವು ನೋಡ್ಕೊಂಡು ಮಾಡ್ಕೋಬಹುದು ವೀಕ್ಷಕರೇ. ಸೊ ನೋಡಿ, ಇವಾಗ ನೀರನ್ನು ಹಾಕ್ಕೊಂಡು ಏನು ಮಾಡಬೇಕಂದ್ರೆ ಚೆನ್ನಾಗಿ ಇದನ್ನು ಎಲ್ಲ ಕಡೆಯೂ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ವೀಕ್ಷಕರೇ, ಇದನ್ನು ಮುಚ್ಚಳ ಮುಚ್ಚಿ ಚೆನ್ನಾಗಿ ಇದನ್ನು ಕುದಿಯೋಕ್ಕೆ ಬಿಡಬೇಕು. ನನಗೆ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತಾ ಇದೆ ಅಂತ ಇನ್ನೂ ಒಂದು ಸ್ಪೂನಷ್ಟು ಇಲ್ಲಿ ನಾನು ಖಾರವನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡಿದ್ಮೇಲೆ ಈ ಥರ ಹಾಕ್ಕೊಳ್ಳೋದ್ರಿಂದ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ಸೊ ಇವಾಗ ಇದನ್ನು ಕವರ್ ಮಾಡಿಟ್ಕೊಂಡು ಚೆನ್ನಾಗಿ ಇದು ಕುದಿ ಬರೋವರೆಗೂ ಇದನ್ನು ಕುದಿಸ್ಕೊಳ್ಬೇಕು ವೀಕ್ಷಕರೇ. ಸೊ ನೋಡಿ, ಏನು ಹುಳಿ ಹಾಕಿದೆಯಲ್ಲ ಹುಣಸೆ ಹುಳಿ ಹಸಿ ವಾಸನೆ ಪೂರ್ತಿಯಾಗಿ ಹೋಗಬೇಕು. ಸೊ ನೋಡಿ, ಇವಾಗ ಇದು ಚೆನ್ನಾಗಿ ಕುದಿ ಬಂದಿದೆ, ಇಲ್ಲಿ ನೀವು ನೋಡ್ಕೋಬಹುದು. ಈ ಒಂದು ಸ್ಟೇಜ್ನಲ್ಲಿ ಇಲ್ಲಿ ಏನು ಮಾಡಬೇಕು ವೀಕ್ಷಕರೇ ಅಂದರೆ, ಇದರಲ್ಲಿ ಏನು ನಾವು ಮೊದಲು ಸೋಸಿಟ್ಕೊಂಡಿರೋಂಥ ಮೆಂತಿ ಪಲ್ಯ ಇದೆಲ್ಲ ಇವಾಗ ಈ ಒಂದು ಸ್ಟೇಜ್ಗೆ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಅದು ಕೂಡ ಚೆನ್ನಾಗಿ ಇದ್ರ ಜೊತೆ ಕುದಿಯುತ್ತೆ, ಚೆನ್ನಾಗಿ ಬೇಯುತ್ತೆ. ಸೊ ನೋಡಿ, ಇಲ್ಲಿ ಫ್ರೆಶ್ಗಿರುವಂಥ ಮೆಂತ್ಯ ಪಲ್ಯ ಸೊಪ್ಪೆ ಮೆಂತ್ಯ ಸೊಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಕುದಿ ಬಂದ ಮೇಲೆ ಹಾಕಬೇಕು ವೀಕ್ಷಕರೇ, ಮೊದಲೇ ಹಾಕಬಾರ್ದು. ಸೊ ಏನಾಗುತ್ತೆ ಅಂದರೆ ಹುಳಿ ವಾಸನೆ ಕೂಡ ಹೋಗುತ್ತೆ ಹಾಗೂ ಇದು ಚೆನ್ನಾಗಿ ಕೂಡ ಬೇಯುತ್ತೆ. ಸೊ ಇದನ್ನು ಹಾಕ್ಕೊಂಡು ಕೂಡ ಇನ್ನಷ್ಟು ಎರಡು ನಿಮಿಷಗಳ ಕಾಲ ಇದನ್ನು ಕೂಡ ಚೆನ್ನಾಗಿ ಕುದಿಸ್ಕೊಳ್ಬೇಕು ವೀಕ್ಷಕರೇ. ಎಷ್ಟು ನೋಡಿ ಮೇನ್ ಪ್ರಾಸೆಸ್ ಇದರಲ್ಲಿ ಕುದಿಸ್ಕೊಳ್ಳೋದಿಲ್ಲ. ಹೆಸರು ಚೆನ್ನಾಗಿ ಕುದ್ದಿದ್ರೆ ಬಜ್ಜಿ ತುಂಬಾ ಚೆನ್ನಾಗಿ ಆಗುತ್ತೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಹಾಕ್ಕೊಂಡು ಇದನ್ನು ಇನ್ನಷ್ಟು ಒಂದು ಐದು ನಿಮಿಷವರೆಗೂ ನಾನಿಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಕುದಿಸ್ಕೊಂಡು ಇದರಲ್ಲಿ ಲಾಸ್ಟ್ನಲ್ಲಿ ಇವಾಗ ಏನೇ ಆ್ಯಡ್ ಮಾಡ್ಕೊಳ್ಳೋದಂತ ನಿಮ್ಮನ್ನು ಹೇಳ್ಕೊಡ್ತೀನಿ. ಸೊ ನಾನು ಇವಾಗ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪೆ ಹಾಕೋದು, ಮತ್ತು ಲಾಸ್ಟಿನಲ್ಲಿ ಕೂಡ ಹಾಕ್ಕೋತೀನಿ. ಸೊ ನೋಡಿ ಚೆನ್ನಾಗಿ ಎಷ್ಟು ಕುದೀತಾ ಇದೆ ಅಂತ. ಪೂರ್ತಿ ಹಸಿ ವಾಸನೆ ಪೂರ್ತಿ ಹೋಗಬೇಕು ವೀಕ್ಷಕರೇ, ಅಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕು. ಇಲ್ಲಾಂದರೆ ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಇವಾಗ ನೋಡಿ ಇದು ಹಸಿ ವಾಸನೆ ಪೂರ ಹೋಗಿದೆ, ಚೆನ್ನಾಗಿ ಕೂಡ ಕುದ್ದಿದೆ. ಆಮೇಲೆ ಏನು ನಾವು ಕಡಲೆ ಹಿಟ್ಟಿನ ಬ್ಯಾಟರ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಈ ಥರ ಹಾಕ್ಕೊಂಡು ಸ್ಪೂನ್ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ಗಂಟು ಗಂಟು ಲಂಪ್ಸ್ ಆಗುತ್ತವೆ. ಸೊ ಕಂಟಿನ್ಯೂಯಸ್ಲಿ ಈ ಥರ ಕೈ ಆಡಿಸ್ತಾನೆ ಇರಬೇಕು ವೀಕ್ಷಕರೇ. ನಿಮಗೆ ಸ್ವಲ್ಪ ಲೂಸ್ ಅನ್ನಿಸಿದ್ರೆ ಇನ್ನೂ ಸ್ವಲ್ಪ ನೀವು ಇದರಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ಬೋದು. ನನಗಂತೂ ಕನ್ಸಿಸ್ಟೆನ್ಸಿ ಸರಿಯಾಗೇ ಇದೆ, ಯಾಕಂದರೆ ಇದು ಕುದೀತಾ ಕುದೀತಾ ಮತ್ತಷ್ಟು ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನೋಡಿ ಒಂದು ಕೂಡ ಇಲ್ಲಿ ಲಮ್ಸ್ ಆಗಿರಲ್ಲ, ಯಾಕಂದರೆ ಕಂಟಿನ್ಯೂಯಸ್ಲಿ ಕೈ ಆಡಿಸ್ತಾ ಇದ್ದರೆ ಆ ಥರ ಏನೂ ಆಗೋದಿಲ್ಲ ವೀಕ್ಷಕರೇ. ಸೊ ನೋಡಿ ಚೆನ್ನಾಗಿ ಇದನ್ನು ಇವಾಗ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ನಾನಿಲ್ಲಿ ಮಾಡಿದ್ದು, ಯಾಕಂದರೆ ಎಲ್ಲರೂ ಕೂಡ ನಮ್ಮನೇಲಿ ಇಷ್ಟಪಡ್ತಾರೆ. ಸೊ ಚೆನ್ನಾಗಿ ಕೂಡ ಅನಿಸುತ್ತೆ ರೊಟ್ಟಿ ಜೊತೆ ತಿನ್ನೋಕ್ಕೆ, ಸೂಪರ್ ಟೇಸ್ಟಿ ಹಾಗೂ ಸಖತ್ತಾಗಿರುತ್ತೆ. ನೋಡಿ ಚೆನ್ನಾಗಿ ಇದನ್ನು ಇವಾಗ ನಾನು ಈ ಥರ ಸ್ಪೂನ್ ಆಡಿಸ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎರಡು ಎರಡು ನಿಮಿಷ ಇದನ್ನು ಕೂಡ ಕುದಿಯೋಕ್ಕೆ ಬಿಡಬೇಕು ವೀಕ್ಷಕರೇ. ಕುದ್ದಾದಮೇಲೆ ಇದರಲ್ಲಿ ಲಾಸ್ಟ್ಗೆ ಇವಾಗ ನಾವು ಏನು ಕುದಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅಂದರೆ ಅವರೆ ಬೀಜ, ವಟಾಣಿ ಮತ್ತು ಶೇಂಗಾ ಬೀಜ ಹಾಗೂ ಕಡಲೆ ಬೀಜ ಎಲ್ಲಗಳನ್ನು ಹಾಕ್ಕೊಳ್ಬೇಕು ವೀಕ್ಷಕರೇ. ಈ ಥರ ಲಾಸ್ಟ್ಗೆ ಹಾಕ್ಕೋಬೇಕು, ಮೊದಲೇ ಹಾಕ್ಕೊಳ್ಬಾರ್ದು. ಯಾಕಂದರೆ ಅವೆಲ್ಲ ಕೂಡ ಚೆನ್ನಾಗಿ ಮೊದಲು ಬೇಯ್ದಿರ್ತವೆ. ಸೊ ಹಾಗಾಗಿ ಜಾಸ್ತಿ ಮೊದಲೇ ಹಾಕ್ಕೊಂಡ್ರೆ ಮತ್ತಷ್ಟು ಜಾಸ್ತಿ ಮೃದು ಆಗುತ್ತವೆ ಹಾಗೂ ತಿನ್ನೋಕ್ಕೆ ಸರಿಯಾಗಿ ಅನಿಸೋದಿಲ್ಲ. ಹಾಗಾಗಿ ಈ ಥರ ಲಾಸ್ಟ್ನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು ವೀಕ್ಷಕರೇ. ಯಾವ ರೀತಿಯಾಗಿ ಇಲ್ಲಿ ಬಜ್ಜಿ ರೆಡಿ ಆಗ್ತಾಯಿದೆ ಅಂತ ಅಲ್ಲಿ ನೀವು ನೋಡ್ಕೊಳ್ಬಹುದು. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಂದರೆ ತಿನ್ನೋಕ್ಕೂ ಕೂಡ ತುಂಬ ಟೇಸ್ಟಿ ಸಖತ್ತಾಗಿರುತ್ತೆ ವೀಕ್ಷಕರೇ. ಸೊ ನೋಡಿ ಈ ಥರ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಹಾಗೂ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಕುದಿಸ್ಕೊಳ್ಬೇಕು. ಆಮೇಲೆ ಲಾಸ್ಟ್ಗೆ ನೋಡಿ ಮಸ್ತ್ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಫ್ರೆಶ್ಗಿರುವಂಥ ಕೊತ್ತಂಬರಿ ಸೊಪ್ಪಿದೆ, ಸಖತ್ತಾಗಿ ಫ್ರೇಗ್ರೆನ್ಸ್ ಬರ್ತಾಯಿದೆ ವೀಕ್ಷಕರೇ. ಭಾಳಷ್ಟು ಚೆನ್ನಾಗಿ ಇದು ರೆಡಿ ಆಗ್ತಾಯಿದೆ ಈಗ. ಇವಾಗ ಇವಾಗ ಇದರಲ್ಲಿ ನಾನು ನಮ್ಮ ಮಮ್ಮಿ ಯಾವ ರೀತಿಯ ಮಾಡ್ತಾರೆ ಅಂದರೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು ನನಗೆ ಈ ಥರ ಮಾಡ್ಕೊಳ್ಳೋದ್ರಿಂದ ಭಾಳಷ್ಟು ಬಜ್ಜಿ ನೆಕ್ಸ್ಟ್ ಲೆವೆಲ್ಗೆ ಚೆನ್ನಾಗಾಗುತ್ತೆ ಅಂತ. ಸೊ ಇಲ್ಲಿ ನಾನು ಏನು ಮಾಡಿದ್ದೆ, ಮೊದಲೇ ಸ್ವಲ್ಪ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿನ ಸೈಡ್ಗೆ ಇಟ್ಕೊಂಡು ಬಿಟ್ಟಿದ್ದೆ. ನಮ್ಮಮ್ಮನೂ ಹೀಗೆ ಮಾಡ್ತಾರೆ, ಹಾಗಾಗಿ ತುಂಬಾ ಸೂಪರ್ ಆಗುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ಕೋತೀನಿ. ಈ ಥರ ಸೇರಿಸ್ಕೊಂಡು ಇದ್ರ ಮೇಲೆ ಕವರ್ ಮಾಡಿಕೊಂಡು ಇದನ್ನು ಒಂದೆರಡು ನಿಮಿಷ ಕುದಿಸ್ಕೊಳ್ಬೇಕು ವೀಕ್ಷಕರೇ. ಅದರಲ್ಲಿ ಇರ್ತಕ್ಕಂಥ ಟೇಸ್ಟ್ ಪೂರ್ತಿಯಾಗಿ ಬಜ್ಜಿಯಲ್ಲಿ ಹೋಗುತ್ತೆ. ಏನು ಚೆನ್ನಾಗಿ ಅನಿಸುತ್ತೆ ಅಂತ ನೀವು ಕೂಡ ಈ ಥರ ಏನು ಮಾಡಿರಲ್ಲ. ಸೊ ಹಾಗಾಗಿ ಒಂಥರ ನಾನು ಹೇಳೋ ರೀತಿಯಲ್ಲಿ ಇದನ್ನು ಮಾಡ್ಕೊಂಡು ನೋಡಿ. ಹಾಗೂ ಬಿಸಿ ಬಿಸಿ ರೊಟ್ಟಿ ಅಥವಾ ಖಡಕ್ ರೊಟ್ಟಿ ಜೊತೆ ಅಂತೂ ಸಖತ್ತಾಗಿ ಅನ್ನಿಸುತ್ತೆ. ನೀವು ಕೂಡ ಎಂಜಾಯ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ಒಂದು ಬಜ್ಜಿ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತಂತ ನನ್ನನ್ನು ತಿಳಿಸಿ. Thank you. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.